ಎಚ್ ಡಿ ಕೋಟೆ ತಾಲೂಕು, ಮೈಸೂರು ಜಿಲ್ಲೆ. ನಾನು ಹನ್ನೊಂದು ವರ್ಷದಿಂದ ಪಾದಯಾತ್ರೆಗೆ ಬರ್ತಾ ಇದ್ದೀನಿ. ಈ ಟೀಮು ನಮಗೆ ರಮೇಶಣ್ಣವರು ತುಂಬ ಚೆನ್ನಾಗಿ ನಮ್ಗೆ ನಡ್ಸ್ಕೊಂಡು ಬರ್ತಿದ್ದಾರೆ. ಈ ಟೀಮ್ ಬಿಟ್ಟ ಮೇಲೆ ಟೀಮ್ ಅಲ್ಲ, ತುಂಬ ಮಕ್ಕಳಿಗಿಂತ ಹೆಚ್ಚಾಗಿ ನಾವು ಸ್ವಂತ ಅದಕ್ಕಿಂತ ಹೆಚ್ಚಾಗಿ ನಮ್ಮನ್ನು ನೋಡ್ಕೊಂಡು ಬರ್ತಿದ್ದಾರೆ. ಹಿಂಗೆ ಅವ್ರ ಜರ್ನಿ ಮುಂದುವರಿತಾ ಇರಲಿ ಅಂತ ನಾನು ಆಸೆ ಪಡ್ತೀನಿ. ಇಲ್ಲಿಗೆ ಹನ್ನೊಂದು ವರ್ಷ ನಾನು ಇಲ್ಲಿ ಮುಗ್ದಿದ್ದೇನೆ. ತುಂಬ ಸಂತೋಷ. Thank you.
ವಸಂತ ಅಂತ ನಾನು ಉಡೇವಿಂದ ಬರ್ತಾ ಇದೀನಿ. ಏಳನೇ ವರ್ಷದ ಯಾತ್ರೆ ಇದು. ಭಾರಿ ಚೆನ್ನಾಗಿ ಬರ್ತಾ ಇದೀವಿ. ಅಲ್ಲಿಂದ ನಲ್ವತ್ತು ಕಿಲೋಮೀಟರ್ ನಡಿತೀವಿ ದಿವಸಕ್ಕೆ. ಚೆನ್ನಾಗಿ ಚೆನ್ನಾಗಿ ಅನಿಸ್ತಾ ಐತೆ ನಮಗೆ, ಭಾರಿ ಖುಷಿ ಆಗ್ತಾ ಇದೆ. ಹ್ಮ್ ಪ್ರತಿ ವರ್ಷನೂ ಬರ್ಬೇಕು ಅನಿಸ್ತಾ ಐತೆ, ಭಾರಿ ಖುಷಿ ಆಗ್ತಾ ಇದೆ.
ಕೆಂಪುರದಿಂದ ಬಂದಿದ್ದೀವಿ ನಾವು. ಮೂರನೇ ಬಾರಿ ಬರ್ತಾ ಇರೋದು. ತುಂಬಾ ಚೆನ್ನಾಗಿ ಅನ್ಸುತ್ತೆ. ಒಂದು ಫ್ಯಾಮಿಲಿ ಜೊತೆ ಬರ್ತಿದೀವಿ ಅನ್ನೋ ಅಷ್ಟು ಖುಷಿ ಅನ್ಸುತ್ತೆ ನಮಗೆ. ತುಂಬಾ ಚೆನ್ನಾಗಿರುತ್ತೆ ಯಾತ್ರೆ.
ನನ್ನ ಹೆಸರು ದಿವ್ಯಾ ಅಂತ, ಭದ್ರಾವತಿಯಿಂದ ಬರ್ತಿರೋದು. ಭದ್ರಾವತಿ ಅಶ್ವತ್ಥ ಕಟ್ಟೆಯಿಂದ ಬರ್ತಾ ಇರೋದು. ಫಸ್ಟ್ ಫಸ್ಟ್ ಭದ್ರಾವತಿಯಿಂದ ಅಶ್ವತ್ಥ ಕಟ್ಟೆಯಿಂದಾನೇ ಪಾದಯಾತ್ರೆ ಸ್ಟಾರ್ಟ್ ಮಾಡಿರೋದು. ರಮೇಶ್ ಅಣ್ಣ ಅವರ ಪಾದಯಾತ್ರೆ ಸ್ಟಾರ್ಟ್ ಮಾಡಿರೋದು. ಅಲ್ಲಿಂದಾನೇ ಐದನೇ ವರ್ಷ ಪಾದಯಾತ್ರೆ ಬಂದಿದ್ದೀನಿ. ನಾನು ಬರೀ ಕಾಲಲ್ಲೇ ಬರ್ತಾ ಇರೋದು. ನನಗೇನು ಒಂದು ತೊಂದರೆ ಆಗಿಲ್ಲ.
ಅಶ್ವತ್ಥಕಟ್ಟೆ ಪಾದಯಾತ್ರೆ ಸೇವಾ ಸಮಿತಿಯಿಂದ ನಮ್ಮ ಗುರುಗಳಾಗಿರ್ತಕ್ಕಂತಹ ಬಿ ಕೆ ರಮೇಶ್ ಅವರ ನೇತೃತ್ವದಲ್ಲಿ ನಾವು ಶ್ರೀ ಮಂಜುನಾಥ ಸ್ವಾಮಿ ದರ್ಶನ ಮಾಡ್ತಾ ಇದ್ದೇವೆ. ನಾವು ದಿನಕ್ಕೆ ಒಂದು ನಲವತ್ತೈದು ಕಿಲೋಮೀಟರಿಂದ ಐವತ್ತು ಕಿಲೋಮೀಟರ್ ನಡೀತೀವಿ. ಮತ್ತು ನಮ್ಮ ಇರ್ತಕ್ಕಂಥ ಮಹಿಳೆಯರಿಗೆ ನಾವು ಹೆಚ್ಚಿನ ಒಂದು ಅವರಿಗೆ ಗೌರವವನ್ನು ಕೊಟ್ಟು ಕ್ಷೇಮವಾಗಿ ಕರ್ಕೊಂಬರ್ತ ಕರ್ಕೊಂಬರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ಇನ್ನು ಯಾರೇ ಹೊಸಬರು ಬರ್ತೀನಂದ್ರೂ ಸಹ ಅವರ ಜವಾಬ್ದಾರಿಯಿಂದ ಕರ್ಕೊಂಬಂದು ಈ ಯಾತ್ರೆನ ಮಾಡ್ತೀವಿ ಅಂತೇಳಿ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ.
ಓಂ ನಮಃ ಶಿವಾಯ ಶಿವಾಯ ನಮಃ. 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 ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜು.
ಹೌದು.